Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು ರಾಜ್ಯದ ಹುಲಿಗಳ ಆವಾಸ ಸ್ಥಾನ. ಅದರಲ್ಲಿ ಮಲಯಾಳಂ ಸಿನಿಮಾ ಶೂಟಿಂಗ್ಗೆ ಅವಕಾಶ ನೀಡಲಾಗಿದೆ. ವಿವಾದಕ್ಕೆ ಗುರಿಯಾಗಿರೋ ಅರಣ್ಯ ಇಲಾಖೆ ಮತ್ತೊಂದು ಪ್ರಮಾದ ಎಸಗಿದೆ.
ರಸ್ತೆಗೆ ಅಡ್ಡಲಾಗಿ ಕುಳಿತು ಆಕ್ರೋಶ, ಹಸಿರು ಶಾಲು ಗಿರಗಿರನೆ ತಿರುಗಿಸಿ ರೋಷಾವೇಶ, ಪೊಲೀಸರ ವಿರುದ್ಧ ವಾಗ್ವಾದ, ಮಾತಿನ ಚಕಮಕಿ. ಇಷ್ಟಕ್ಕೂ ರೈತರ ಈ ಕಿಚ್ಚಿಗೆ ಕಾರಣವೇ ಅದೊಂದು ಸಿನಿಮಾ ಶೂಟಿಂಗ್. ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಮಲಯಾಳಂ ಚಿತ್ರದ ಶೂಟಿಂಗ್. ಅರಣ್ಯಾಧಿಕಾರಿಗಳಿಗೆ ಚಳಿ ಬಿಡಿಸಿದ ಅನ್ನದಾತರು. Chamarajanagar ಜಿಲ್ಲೆ ಬಂಡೀಪುರದ Himavad Gopalaswamy ಬೆಟ್ಟ ಹುಲಿಗಳ ಆವಾಸ ಸ್ಥಾನ. ಇಲ್ಲಿ ಖಾಸಗಿ ವಾಹನಗಳ ಪ್ರವೇಶಕ್ಕೆ ನಿರ್ಬಂಧ ಇದೆ. Core and critical tiger habitat ಪ್ರದೇಶ. ಹೀಗಾಗಿ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ದೇವರ ದರ್ಶನಕ್ಕಷ್ಟೇ ಅವಕಾಶವಿರುವುದು. ಹೀಗಿದ್ರೂ ನಿರ್ಬಂಧಿತ ಪ್ರದೇಶದಲ್ಲಿ ಮಲಯಾಳಂ ಚಿತ್ರದ ಚಿತ್ರೀಕರಣಕ್ಕೆ ಅರಣ್ಯಾಧಿಕಾರಿಗಳು ಅಸ್ತು ಎಂದಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಮಣಿದು ಶೂಟಿಂಗ್ಗೆ ಅವಕಾಶ ಕೊಟ್ಟಿರುವುದಕ್ಕೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ನಿನ್ನೆ ಚೆಕ್ಪೋಸ್ಟ್ ಬಳಿ ಜಮಾಯಿಸಿದ್ದ ರೈತರು ಪ್ರತಿಭಟನೆ ನಡೆಸಿದ್ರು. ಸ್ಥಳಕ್ಕೆ ಬಂದ ಅರಣ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಈಗ ಇವರು ಎನ್ ಟಿ ಸಿ ಅವರೇ ಆಗಲಿ ಯಾರೇ ಆಗಲಿ ಯಾಕೆ ಬಂದರು? ಈಗ ಫಿಲಮ್ ಆಕ್ಟರ್ಸ್ನಲ್ಲಿ ಬಿಟ್ರಲ್ಲ, ಈಗ ಯಾರೇ ಸ್ವಾಮೀಜಿಗಳು ಬರಲಿ, ಯಾರೋ ಫಿಲಮ್ ಆಕ್ಟರ್ಸ್ ಬರಲಿ, ಯಾರು ಬಂದರು ಯಾರಿಗೂ ಇಲ್ಲಿ ಬಿಡ್ತಾ ಇರಲಿಲ್ಲ. ಈಗ ಯಾಕೆ ಬಿಟ್ಟರು? ಈಗ ನಾವು ಸಿ ಎಫ್ ಫೋನ್ ಮಾಡಿದ್ರೆ ಸಿ ಎಫ್ ಅವ್ರು ಫೋನ್ ತೆಗಿತಾ ಇಲ್ಲ, ಎ ಸಿ ಎಫ್ ಅವ್ರು ಫೋನ್ ಮಾಡಿದ್ರೆ ಎ ಸಿ ಎಫ್ ಅವ್ರು ಫೋನ್ ಮಾಡ್ತಾ ಇಲ್ಲ. ಇವರು ಕದ್ದು ಮುಚ್ಚಿ ಕಳ್ಳಾಟ ಮಾಡ್ಕೊಂಡು ಇವರು ಕೋಟ್ಯಾಂತರ ರೂಪಾಯಿ ಈಗ ಕೇರಳ ಶೂಟಿಂಗ್ನವರಿಂದ ಇವರು ಕೋಟ್ಯಾಂತರ ರೂಪಾಯಿ ಹಾಕೊಂಡು ಹಣ ವಸೂಲಿ ಮಾಡೋರು. ಇದು ಆದೇಶದ ಪ್ರತಿಯನ್ನು ನಮ್ಗೆ ತೋರಿಸ್ಬೇಕು. ಇವರು ನಾವು ಇಂಥವ್ರು ಕೊಟ್ಟಿದ್ದೀವಿ, ಇಷ್ಟು ಗಂಟೆ ಟೈಮ್ ಮಾಡಿ ಅಂತ ಹೇಳ್ತೀವಿ. ನಿನ್ನೆ ಎಂಟು ವೆಹಿಕಲ್ ಒಳಗಿವೆ, ಎಂಟು ವೆಹಿಕಲ್ಲು ಮತ್ತು ಜನ್ರೇಟರ್ ಹೋಗಿದೆ. ಇಲ್ಲಿ ಬೆಂಕಿ ಬಿದ್ದರೆ ಯಾರು ನೋಡಿ?
ಚಿತ್ರತಂಡದವರು ದೇವಸ್ಥಾನದ ಆವರಣದಲ್ಲಿ ಚಿತ್ರೀಕರಣಕ್ಕೆ ರಾಜ್ಯ ಸರ್ಕಾರದ ಅನುಮತಿ ಪಡೆದಿದ್ದಾರೆ. ಎರಡು ವಾಹನಗಳಿಗೆ ಮಾತ್ರ ಪ್ರವೇಶಾವಕಾಶ ನೀಡಲಾಗಿತ್ತು ಅಂತ ಎಸಿಎಫ್ ಸಮರ್ಥಿಸಿಕೊಂಡ್ರು.
ರಾಜ್ಯ ಸರ್ಕಾರದಿಂದ ಅನುಮತಿ ಪಡೆದು ಅವರು ಒಂದು ಮಲಯಾಳ ಫಿಲಮ್ನ ಇಲ್ಲಿ ಚಿತ್ರೀಕರಣ, ಬರೀ ದೇವಸ್ಥಾನ ಮಾತ್ರ, ದೇವಸ್ಥಾನದ ಪ್ರಿಮಿಸಲ್ಲಿ ಮಾತ್ರ ಚಿತ್ರೀಕರಣ ಮಾಡೋದಕ್ಕೆ ಅವರು ಅನುಮತಿಯನ್ನು ಪಡೆದ ಪಡೆದಿದ್ದಾರೆ. ಬೇರೆ ಯಾವ ಗಾಡಿನೂ ಮೇಲ್ಗಡೆ ಬಿಡಲಿಲ್ಲ. ಎರಡು ಚಿತ್ರೀಕರಣ ಮಾಡುವಂಥ ಏನು ವಸ್ತುಗಳಿದ್ದು ಆ ವ್ಯಾನ್ಗಳನ್ನ ಮಾತ್ರ ಬಿಟ್ಟಿರ್ತಾರೆ. ಆಮೇಲೆ ಆ ಎರಡು ಗಾಡಿಗಳನ್ನ ಬಿಡೋದಕ್ಕೆ ಪರ್ಮಿಷನ್ ತೊಗೊಂಡಿರ್ತಾರೆ. ನಮಗೆ ಸರ್ಕಾರದಿಂದ ಬಂದ ಆದೇಶದಲ್ಲಿ ಅನುಮತಿ ಕೊಡಿ ಅಂತ ಅಂದ್ಬಿಟ್ಟು ಆದೇಶ ಮಾಡಿದ್ದಾರೆ.
ವಿಷಯ ಏನಂದ್ರೆ, ಏಪ್ರಿಲ್ ಎಂಟರ ಚಿತ್ರೀಕರಣಕ್ಕೆ ಏಪ್ರಿಲ್ ಎಂಟರಂದೇ ಅನುಮತಿ ಕೊಟ್ಟಿದ್ದಾರೆ. ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ವನ್ಯಜೀವಿ ಸಂರಕ್ಷಣಾ ಕಾನೂನಿನ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಸೆಕ್ಷನ್ ಇಪ್ಪತ್ತೆಂಟರ ಪ್ರಕಾರ ಚಿತ್ರೀಕರಣಕ್ಕೆ ಅನುಮತಿ ನೀಡುವ ಅಧಿಕಾರ ಕೇವಲ ಮುಖ್ಯ ವನ್ಯಜೀವಿ ಪರಿಪಾಲಕರಿಗಿರೋದು. ಅದರಲ್ಲಿ ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಅನುಮತಿ ನೀಡಿದ್ದಾರೆ. ಆ ಮೂಲಕ ಅರಣ್ಯ ಇಲಾಖೆಯೇ ಪ್ರಮಾದ ಎಸಗಿದೆ. ಇನ್ನಾದರೂ ಅರಣ್ಯ ಸಿಬ್ಬಂದಿ ಎಂಥ ಎಡವಟ್ಟುಗಳಿಂದ ಎಚ್ಚೆತ್ತುಕೊಳ್ತಾರಾ ನೋಡಬೇಕಿದೆ. Suraj Prasad, T V nine, Chamarajanagar.